ಇದು ಒರಿಸ್ಸಾ ರಾಜ್ಯದ ಪುರಿ ಜಗನ್ನಾಥ ದೇವಾಲಯದ ಪವಾಡಗಳ ಕತೆ. ಇದನ್ನು ವಿಜ್ಞಾನದಿಂದ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ವಿಜ್ಞಾನ, ಭೂಗೋಳ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮುಂತಾದ ಎಲ್ಲ ಶಾಸ್ತ್ರಗಳು ಇಲ್ಲಿನ ಕೌತುಕಗಳನ್ನು ಭೇದಿಸುವಲ್ಲಿ ವಿಫಲವಾಗುತ್ತವೆ. Hindu dharmದಲ್ಲಿ ನಾಲ್ಕು ಪ್ರಮುಖ ಯಾತ್ರಾ ಸ್ಥಳಗಳಿವೆ: ಬದರಿನಾಥ ಧಾಮ, ದ್ವಾರಕಾಧೀಶ ಧಾಮ, ರಾಮೇಶ್ವರಂ ಮತ್ತು jagannath puri. ನಮ್ಮ ಇಂದಿನ ಕತೆ ಜಗನ್ನಾಥ ಪುರಿಯ ಬಗ್ಗೆ. ಇಲ್ಲಿ ಇಂದಿಗೂ ಶ್ರೀಕೃಷ್ಣನ ನಿಜವಾದ ಹೃದಯ ಬಡಿದುಕೊಳ್ಳುತ್ತಿದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯದ ಕೆಲವು ರಹಸ್ಯಗಳನ್ನು ಕೇಳಿದರೆ ಯಾರಿಗಾದರೂ ಆಶ್ಚರ್ಯವಾಗಬಹುದು. ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅನುಸರಿಸುವ ನಾವು ದೇವರ ಅಸ್ತಿತ್ವದ ಬಗ್ಗೆ ಪ್ರಶ್ನೆಗಳನ್ನು ಕೇಳುವ ಹಂತಕ್ಕೆ ತಲುಪಿದ್ದೇವೆ. ಆದರೆ ಈ ವಿಡಿಯೋದ ಕೊನೆಗೆ ನಾನು ನಿಮ್ಮನ್ನು ಇದೇ ಪ್ರಶ್ನೆ ಕೇಳುತ್ತೇನೆ, ಬನ್ನಿ ನೋಡೋಣ. ಪ್ರತಿ ದೇವಾಲಯದಲ್ಲಿ ವಿಗ್ರಹಗಳನ್ನು ಲೋಹ ಅಥವಾ ಕಲ್ಲಿನಿಂದ ತಯಾರಿಸಿದರೆ, ಜಗನ್ನಾಥ ದೇವಾಲಯದಲ್ಲಿ ದೇವರ ವಿಗ್ರಹಗಳನ್ನು ಮರದಿಂದ ಮಾಡಲಾಗುತ್ತದೆ. ಯಾಕೆ ಗೊತ್ತಾ? ಬನ್ನಿ ಹೇಳುತ್ತೇನೆ. ದ್ವಾಪರ ಯುಗದ ಅಂತ್ಯಕಾಲದಲ್ಲಿ ಜರಾ ಎಂಬ ಬೇಟೆಗಾರನು ಬೇಟೆಯಾಡುವಾಗ ಆಕಸ್ಮಿಕವಾಗಿ ಶ್ರೀಕೃಷ್ಣನ ಕಾಲಿಗೆ ಬಾಣವನ್ನು ಹೊಡೆಯುತ್ತಾನೆ. ಇದರಿಂದ ಶ್ರೀಕೃಷ್ಣನು ಮರಣ ಹೊಂದುತ್ತಾನೆ. ಸಂಪೂರ್ಣ ವಿಧಿವಿಧಾನಗಳೊಂದಿಗೆ ಶ್ರೀಕೃಷ್ಣನ ದೇಹವನ್ನು ಸಂಸ್ಕಾರ ಮಾಡಲಾಗುತ್ತದೆ. ಆದರೆ ಚಿತೆಯು ಶಾಂತವಾದಾಗ ಒಂದು ಪ್ರಕಾಶಮಾನವಾದ ಲೋಹದ ವಸ್ತು ಇನ್ನು ಸುಡದೆ ಉಳಿದಿರುವುದನ್ನು ಜಾರ ಕಾಣುತ್ತಾನೆ. ಅದು ಏನೆಂದು ಜಾರಗೆ ಅರ್ಥವಾಗಲಿಲ್ಲ. ಆದ್ದರಿಂದ ಅವನು ಅದನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಲು ಹೊರಟನು. ಆದರೆ ಅದನ್ನು ಖರೀದಿಸುವುದು ಹಾಗಿರಲಿ, ಯಾರೂ ಕೂಡ ಅದನ್ನು ಮುಟ್ಟಲು ಇಲ್ಲ. ಕೊನೆಗೆ ಜಾರ ಆ ಲೋಹದ ವಸ್ತುವನ್ನು ಒಂದು ಮರದ ತುಂಡಿನ ಮೇಲೆ ಇಟ್ಟು ನೀರಿಗೆ ಬಿಟ್ಟನು. ಮುಂದೆ ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ವಿಷ್ಣುವಿನ ಪರಮ ಭಕ್ತನಾದ ಅವಂತಿಯ ರಾಜ ಇಂದ್ರದ್ಯುಮ್ನನ ಕನಸಿನಲ್ಲಿ ವಿಷ್ಣು ಬಂದು ನದಿಯಲ್ಲಿ ಸ್ನಾನ ಮಾಡಲು ಹೇಳಿ, ಆ ಹೊತ್ತಿಗೆ ನಾನು ಆ ನದಿಯಲ್ಲಿ ಮರದ ದಿಮ್ಮಿಯಲ್ಲಿ ಕಾಣಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಈ ಕನಸನ್ನು ಕಂಡು ರಾಜನು ಮರುದಿನವೇ ಸ್ನಾನ ಮಾಡಲು ಹೋಗುತ್ತಾನೆ. ಸ್ನಾನ ಮಾಡುವಾಗ ರಾಜನು ನದಿಯಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಮರದ ದಿಮ್ಮಿಯನ್ನು ಕಾಣುತ್ತಾನೆ. ತಡ ಮಾಡದೆ ರಾಜನು ಆ ದಿಮ್ಮಿಯ ಬಳಿ ಹೋಗಿ ಅದನ್ನು ಅರಮನೆಗೆ ತರುತ್ತಾನೆ. ನಂತರ ರಾಜನು ಕೆಲವು ಪ್ರಸಿದ್ಧ ಕುಶಲಕರ್ಮಿಗಳನ್ನು ಕರೆಸುತ್ತಾನೆ. ಆದರೆ ಯಾರೊಬ್ಬರೂ ಆ ಮರದಿಂದ ವಿಗ್ರಹವನ್ನು ಕೆತ್ತಲು ಸಾಧ್ಯವಾಗಲಿಲ್ಲ. ಕೆಲವು ದಿನಗಳ ನಂತರ ಒಬ್ಬ ಕುಶಲಕರ್ಮಿ ಅರಮನೆಗೆ ಬಂದು, ಈ ವಿಗ್ರಹವನ್ನು ನಾನು ಕೆತ್ತುತ್ತೇನೆ, ಆದರೆ ನನಗೆ ಒಂದು ಷರತ್ತು ಇದೆ ಎಂದು ರಾಜನಿಗೆ ಹೇಳುತ್ತಾನೆ. ರಾಜನು ಯಾವುದೇ ಷರತ್ತನ್ನು ಒಪ್ಪಲು ಸಿದ್ಧನಿದ್ದರಿಂದ ಕುಶಲಕರ್ಮಿಯ ಷರತ್ತನ್ನು ಕೇಳಿದನು. ಆಗ ಕುಶಲಕರ್ಮಿಯು, ಈ ವಿಗ್ರಹವನ್ನು ಕೆತ್ತಲು ನನಗೆ ಪೂರ್ತಿ ಇಪ್ಪತ್ತೊಂದು ದಿನಗಳ ಸಮಯ ಬೇಕು. ಇಪ್ಪತ್ತೊಂದು ದಿನಗಳ ಮೊದಲು ಯಾರು ನನ್ನೊಂದಿಗೆ ಮಾತನಾಡಬಾರದು, ಭೇಟಿಯಾಗಬಾರದು ಅಥವಾ ನನ್ನ ಕೆಲಸಕ್ಕೆ ಅಡ್ಡಿಪಡಿಸಬಾರದು ಎಂದು ಹೇಳುತ್ತಾನೆ. ರಾಜನು ಸಂತೋಷದಿಂದ ಈ ಷರತ್ತನ್ನು ಒಪ್ಪಿಕೊಂಡನು. ವಿಗ್ರಹ ಕೆತ್ತನೆಯ ಕೆಲಸ ಪ್ರಾರಂಭವಾಯಿತು. ಪ್ರತಿದಿನ ವಿಗ್ರಹ ಕೆತ್ತನೆಯ ಸದ್ದು ಕೇಳಿ ಬರುತ್ತಿತ್ತು. ಆದರೆ ನಿಧಾನವಾಗಿ ಆ ಶಬ್ದಗಳು ನಿಂತು ಹೋದವು. ಅವಂತಿಯ ರಾಣಿಗೆ ಬಹುಶಃ ಕುಶಲಕರ್ಮಿ ಹಸಿವು ಮತ್ತು ಬಾಯಾರಿಕೆಯಿಂದ ಸತ್ತಿರಬಹುದು ಎಂದು ಅನಿಸುತ್ತದೆ. ಹಾಗಾಗಿ ಅವರು ಕೆಲಸ ನಡೆಯುತ್ತಿದ್ದ ಕೋಣೆಯ ಬಾಗಿಲನ್ನು ತೆರೆಯಲು ಹೇಳಿದರು ಮತ್ತು ರಾಜನು ಅದನ್ನು ಒಪ್ಪಬೇಕಾಯಿತು. ಬಾಗಿಲು ತೆರೆಯುತ್ತಿದ್ದಂತೆ ಅಲ್ಲಿ ಯಾವುದೇ ಕುಶಲಕರ್ಮಿ ಇರಲಿಲ್ಲ. ಕೇವಲ ಮೂರು ವಿಗ್ರಹಗಳು ಇದ್ದವು. ಭಗವಾನ್ ಜಗನ್ನಾಥ, ಅವರ ಸಹೋದರ ಬಲಭದ್ರ ಹಾಗೂ ಸಹೋದರಿ ದೇವಿ ಸುಭದ್ರ.
ಅದೇ ಜಗನ್ನಾಥನ ವಿಗ್ರಹದಲ್ಲಿ ಆ ಲೋಹದ ವಸ್ತುವನ್ನು ಇಡಲಾಗಿತ್ತು. ಅದು ಬೇರೇನೂ ಅಲ್ಲ, ಅದು ಶ್ರೀಕೃಷ್ಣನ ಬಡಿಯುತ್ತಿರುವ ಹೃದಯ. ಇದು ಸಾಮಾನ್ಯ ಮಾನವ ಹೃದಯವಲ್ಲ, ಇದು ಪುರಾತನ ಸುಧಾರಿತ ತಂತ್ರಜ್ಞಾನದ ಸ್ಪಷ್ಟ ಪುರಾವೆ. ಈ ಹೃದಯವು ಶಕ್ತಿಯನ್ನು ರವಾನಿಸುತ್ತದೆ. ಇದನ್ನು ನಾವು ಎನರ್ಜಿ ಟ್ರಾನ್ಸ್ಮಿಟ್ಸ್ ಎನ್ನಬಹುದು. ನಾವೆಲ್ಲರೂ ಓದಿದ್ದೇವೆ, ಲೋಹವು ವಿದ್ಯುತ್ನ ಉತ್ತಮ ವಾಹಕ, ಆದರೆ ಮರ ವಿದ್ಯುತ್ ವಾಹಕ ಅಲ್ಲ. ಅದಕ್ಕಾಗಿಯೇ ಜಗನ್ನಾಥ ದೇವಾಲಯದಲ್ಲಿ ವಿಗ್ರಹಗಳನ್ನು ಮರದಿಂದ ಮಾಡಲಾಗಿದೆ. ಇಷ್ಟೇ ಅಲ್ಲ, ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಹೊಸ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗುತ್ತದೆ ಮತ್ತು ಆ ವಿಗ್ರಹಕ್ಕೆ ದೇವರ ಹೃದಯವನ್ನು ವರ್ಗಾಯಿಸಲಾಗುತ್ತದೆ. ವೈಜ್ಞಾನಿಕವಾಗಿ ಹೇಳುವುದಾದರೆ, ವಿಗ್ರಹದಲ್ಲಿರುವ ಈ ಶಕ್ತಿ ರವಾನಿಸುವ ಸಾಧನವು ಎಷ್ಟು ಶಕ್ತಿಯನ್ನು ರವಾನಿಸುತ್ತದೆ ಎಂದರೆ ಕಾಲಾಂತರದಲ್ಲಿ ಮರವು ಸವೆದು ಹೋಗುತ್ತದೆ ಮತ್ತು ಅದನ್ನು ಬದಲಾಯಿಸುವ ಅವಶ್ಯಕತೆ ಇರುತ್ತದೆ. ಆದರೆ ಅದನ್ನು ಬದಲಾಯಿಸುವ ಪ್ರಕ್ರಿಯೆಯು ಅಷ್ಟೇ ರೋಚಕವಾಗಿದೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಒಂದು ದಿನ ಈ ಪ್ರಕ್ರಿಯೆಯನ್ನು ನಡೆಸಲಾಗುತ್ತದೆ. ಆ ದಿನ ದೇವಾಲಯದೊಳಗೆ ಯಾರಿಗೂ ಪ್ರವೇಶ ಇರುವುದಿಲ್ಲ. ಸಂಪೂರ್ಣ ಪುರಿನಗರದ ವಿದ್ಯುತ್ ಕಡಿತಗೊಳ್ಳುತ್ತದೆ. ದೇವಾಲಯದ ಮುಖ್ಯ ಅರ್ಚಕರ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಲಾಗುತ್ತದೆ ಮತ್ತು ಕೈಗಳಿಗೆ ದೊಡ್ಡ ದೊಡ್ಡ ದಪ್ಪ ಗ್ಲೌಸ್ಗಳನ್ನು ಹಾಕಲಾಗುತ್ತದೆ. ಶೇಕಡ ನೂರರಷ್ಟು ಕತ್ತಲೆಯಲ್ಲಿ ಈ ಹೃದಯವನ್ನು ತೆಗೆದು ಹೊಸ ವಿಗ್ರಹದಲ್ಲಿ ಪುನಃ ಪ್ರತಿಷ್ಠಾಪಿಸಲಾಗುತ್ತದೆ. ಇತಿಹಾಸದಲ್ಲಿ ಈ ವಿಧಿಯನ್ನು ನೆರವೇರಿಸಿದ ಅರ್ಚಕರು ಹೇಳುವುದೆಂದರೆ, ನಾವು ಎಂದಿಗೂ ಆ ವಸ್ತುವನ್ನು ನೋಡಿಲ್ಲ, ಆದರೆ ಆ ವಸ್ತುವನ್ನು ನಾವು ಬ್ರಹ್ಮ ಪದಾರ್ಥ ಎಂದು ಕರೆಯುತ್ತೇವೆ. ಕೈಗಳಲ್ಲಿ ಹಿಡಿದಾಗ ಜೀವಂತ ಮೊಲವನ್ನು ಹಿಡಿದಂತೆ ಭಾಸವಾಗುತ್ತದೆ. ಬ್ರಹ್ಮ ಪದಾರ್ಥವನ್ನು ನೋಡಿದವರ ಸಾವು ಆ ತಕ್ಷಣವೇ ನಿಶ್ಚಿತ ಎಂದು ಸಹ ನಂಬಲಾಗಿದೆ. ಆದ್ದರಿಂದ ಕಣ್ಣಿಗೆ ಬಟ್ಟೆ ಕಟ್ಟದೆ ಯಾರಿಗೂ ಈ ವಿಧಿ ಮಾಡಲು ಅವಕಾಶ ಇಲ್ಲ. ಈ ದೇವಾಲಯದ ಮೇಲಿರುವ ಧ್ವಜವು ವೈಜ್ಞಾನಿಕ ನಿಯಮಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿ ಹಾರುತ್ತದೆ. ಗಾಳಿ ಯಾವ ದಿಕ್ಕಿನಲ್ಲಿ ಬೀಸುತ್ತದೆಯೋ ಪತಂಗ ಮತ್ತು ಧ್ವಜವು ಅದೇ ದಿಕ್ಕಿನಲ್ಲಿ ಹಾರಬೇಕು ಎಂದು ನಮಗೆ ತಿಳಿದಿದೆ. ಆದರೆ ಜಗನ್ನಾಥ ದೇವಾಲಯದ ಈ ಧ್ವಜದ ಕಥೆಯೇ ಬೇರೆ. ಇದು ಯಾವಾಗಲೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತದೆ. ಏಕೆ ಮತ್ತು ಹೇಗೆ ಎಂದು ಇಲ್ಲಿಯವರೆಗೆ ಯಾರೂ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಈ ಧ್ವಜದ ಇನ್ನೊಂದು ವಿಶೇಷವೆಂದರೆ ಅದನ್ನು ಪ್ರತಿದಿನ ಬದಲಾಯಿಸಬೇಕು. ಆದ್ದರಿಂದ ದೇವಾಲಯದ ಅರ್ಚಕರು ಇನ್ನೂರ ಹದಿನಾಲ್ಕು ಅಡಿ ಎತ್ತರಕ್ಕೆ ಏರಿ ಪ್ರತಿದಿನ ಧ್ವಜವನ್ನು ಬದಲಾಯಿಸುತ್ತಾರೆ. ಒಂದು ದಿನ ಈ ಧ್ವಜವನ್ನು ಬದಲಾಯಿಸದಿದ್ದರೆ ದೇವಾಲಯವು ಹದಿನೆಂಟು ವರ್ಷಗಳ ಕಾಲ ಮುಚ್ಚಲ್ಪಡುತ್ತದೆ ಎಂದು ಹೇಳಲಾಗುತ್ತದೆ. ದೇವಾಲಯಕ್ಕೆ ಬರುವ ಭಕ್ತರಿಗೆ ಪ್ರತಿದಿನ ಪ್ರಸಾದವನ್ನು ವಿತರಿಸಲಾಗುತ್ತದೆ. ಈ ಪ್ರಸಾದವನ್ನು ದೇವಾಲಯದಲ್ಲಿಯೇ ತಯಾರಿಸಲಾಗುತ್ತದೆ ಮತ್ತು ಜಗನ್ನಾಥ ದೇವಾಲಯದಲ್ಲಿ ನಡೆಯುವ ಪ್ರತಿಯೊಂದು ವಿಷಯದಲ್ಲೂ ದೇವರ ಕೆಲವು ಲೀಲೆಗಳು ಅಡಗಿವೆ. ದೇವಾಲಯದಲ್ಲಿ ಪ್ರತಿದಿನ ಐನೂರು ಜನರಿಗೆ ಪ್ರಸಾದ ತಯಾರಿಸಲಾಗುತ್ತದೆ ಮತ್ತು ಕೆಲವೊಮ್ಮೆ ಭಕ್ತರ ಸಂಖ್ಯೆ ಸಾವಿರ ಕೂಡ ಆಗುತ್ತದೆ. ಆದರೆ ಜಗನ್ನಾಥ ದೇವಾಲಯದಲ್ಲಿ ಭಕ್ತರಿಗೆ ಪ್ರಸಾದವು ಎಂದಿಗೂ ಕಡಿಮೆಯಾಗಿಲ್ಲ. ಇಂದಿಗೂ ದೇವಾಲಯದಲ್ಲಿ ಒಂದು ಕಾಳು ಪ್ರಸಾದವು ಕಡಿಮೆಯಾಗಿಲ್ಲ ಅಥವಾ ವ್ಯರ್ಥವಾಗಿಲ್ಲ ಎಂದು ಹೇಳಲಾಗುತ್ತದೆ. ಆದರೆ ಮನುಷ್ಯರಿಗೆ ಇಂತಹ ಅಂದಾಜು ಮಾಡುವುದು ಬಹಳ ಕಷ್ಟ. ಪ್ರಸಾದ ವಿತರಣೆಯ ನಿಗೂಢತೆ ಮಾತ್ರವಲ್ಲ, ಪ್ರಸಾದ ತಯಾರಿಕೆಯ ನಿಗೂಢತೆ ಇದಕ್ಕಿಂತಲೂ ದೊಡ್ಡದಾಗಿದೆ.
ಮರದ ಬೆಂಕಿಯ ಮೇಲೆ ಏಳು ಮಣ್ಣಿನ ಮಡಕೆಗಳನ್ನು ಒಂದರ ಮೇಲೊಂದರಂತೆ ಇರಿಸಿ ಪ್ರಸಾದವನ್ನು ತಯಾರಿಸಲಾಗುತ್ತದೆ. ವಿಜ್ಞಾನದ ತರ್ಕದ ಪ್ರಕಾರ ಮೊದಲು ಕೆಳಗಿನ ಇರುವ ಮಡಕೆಯು ಪ್ರಸಾದವು ಬೇಯಬೇಕು. ಆದರೆ ಪುರಿ ಜಗನ್ನಾಥ ದೇವಾಲಯದಲ್ಲಿ ವಿಜ್ಞಾನ ಮತ್ತು ತರ್ಕಗಳು ನಡೆಯುವುದಿಲ್ಲ. ಈ ಏಳು ಮಡಕೆಗಳಲ್ಲಿ ಮೊದಲು ಅತ್ಯಂತ ಮೇಲಿರುವ ಮಡಕೆಯ ಪ್ರಸಾದವು ಬೇಯುತ್ತದೆ, ನಂತರ ಅದರ ಕೆಳಗಿರುವ ಮಡಕೆಯದು ಮತ್ತು ಕೊನೆಯಲ್ಲಿ ಅತ್ಯಂತ ಕೆಳಗಿರುವ ಮಡಕೆಯ ಪ್ರಸಾದ ತಯಾರಾಗುತ್ತದೆ. ಇದನ್ನು ಇಂದಿಗೂ ಯಾರಿಂದಲೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಇನ್ನು ಈ ದೇವಾಲಯದ ಸೌಂದರ್ಯವನ್ನು ಪದಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ಇಷ್ಟು ದೊಡ್ಡ ದೇವಾಲಯವನ್ನು ಇಷ್ಟು ವರ್ಷಗಳ ಹಿಂದೆ ಯಾವುದೇ ತಂತ್ರಜ್ಞಾನವಿಲ್ಲದೆ ಅದು ಹೇಗೆ ನಿರ್ಮಿಸಿರಬಹುದು? ವಿಶೇಷವೆಂದರೆ ಇನ್ನೂರ ಹದಿನಾಲ್ಕು ಅಡಿ ಎತ್ತರದ ಈ ದೇವಾಲಯದ ಗೋಪುರದ ನೆರಳು ಇಂದಿಗೂ ಎಂದಿಗೂ ಬಿದ್ದಿಲ್ಲ. ಆಶ್ಚರ್ಯವಾಯ್ತಾ? ಆಗಿರಲೇಬೇಕು. ಆದರೆ ಇದು ಸತ್ಯ. ಜಗನ್ನಾಥಪುರಿ ದೇವಾಲಯದ ಗುಮ್ಮಟಗಳ ನೆರಳು ದಿನದ ಯಾವುದೇ ಸಮಯದಲ್ಲಿ ಎಂದಿಗೂ ರೂಪುಗೊಳ್ಳುವುದಿಲ್ಲ. ಮತ್ತು ನಮ್ಮ ನೆಚ್ಚಿನ ವಿಜ್ಞಾನವು ಈ ವಿಷಯಕ್ಕೂ ಸಹ ತರ್ಕವನ್ನು ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ರಹಸ್ಯಗಳು ಇಲ್ಲಿಗೆ ಮುಗಿಯುವುದಿಲ್ಲ. ಕೆಲವು ಕಟ್ಟಡಗಳು, ವಾಸ್ತುಶಿಲ್ಪಗಳು, ಪ್ರದೇಶಗಳು ನೋ ಫ್ಲೈ ಝೋನ್ ಆಗಿರುತ್ತದೆ. ಆದರೆ ಅಲ್ಲಿ ಡ್ರೋನ್ ಮತ್ತು ವಿಮಾನ ಯಾವುದೇ ಮಾನವ ನಿರ್ಮಿತ ವಸ್ತುಗಳನ್ನು ಹಾರಲು ಅನುಮತಿ ಇರುವುದಿಲ್ಲ. ಆದರೆ ಪಕ್ಷಿಗಳನ್ನು ನಾವು ತಡೆಯಲು ಸಾಧ್ಯವಿಲ್ಲ. ಅವುಗಳಿಗೆ ತಿಳಿಸುವುದು ಕಷ್ಟದ ವಿಷಯ ಅಲ್ಲವೇ? ಆದರೆ ನಾವು ಜಗನ್ನಾಥ ದೇವಾಲಯದ ಬಗ್ಗೆ ಮಾತನಾಡಿದರೆ ಬಹುಶಃ ಪಕ್ಷಿಗಳಿಗೆ ತಿಳಿದಿರುವ ಮತ್ತು ನಮಗೆ ತಿಳಿಯದ ವಿಷಯವೊಂದು ಅಲ್ಲಿ ಇದೆ. ಏಕೆಂದರೆ ಈ ದೇವಾಲಯದ ಮೇಲೆ ಯಾವುದೇ ಡ್ರೋನ್ ಮತ್ತು ವಿಮಾನ ಅಥವಾ ಯಾವುದೇ ಪಕ್ಷಿ ಕೂಡ ಹಾರುವುದಿಲ್ಲ. ದೇವಾಲಯಗಳ ಗೋಪುರ ಮೇಲೆ ಅಥವಾ ದೊಡ್ಡ ಕಟ್ಟಡಗಳ ಮೇಲೆ ಪಕ್ಷಿಗಳು ಕುಳಿತಿರುವುದನ್ನು ನಾವು ನೋಡಿರಬಹುದು. ಆದರೆ ಜಗನ್ನಾಥಪುರಿಗೆ ಹೋದರೆ ಪಕ್ಷಿಗಳು ಜಗನ್ನಾಥ ದೇವಾಲಯದ ಛಾವಣಿಯ ಮೇಲೆ ವಿಶ್ರಾಂತಿ ತೆಗೆದುಕೊಳ್ಳುವುದಿಲ್ಲ ಎಂಬುದನ್ನು ಗಮನಿಸಬೇಕು. ಜಗನ್ನಾಥ ದೇವಾಲಯದ ಛಾವಣಿಯ ಮೇಲೆ ಅಥವಾ ಅದರ ಗುಮ್ಮಟಗಳ ಮೇಲೆ ಎಂದಿಗೂ ಯಾವುದೇ ಪಕ್ಷಿ ಕುಳಿತಿರುವುದನ್ನು ನಾವು ನೋಡುವುದಿಲ್ಲ. ಗೊಂದಲಕ್ಕೀಡು ಮಾಡುವ ವಿಷಯವೆಂದರೆ ಮಾತನಾಡಲು ಬಾರದ ಈ ಪಕ್ಷಿಗಳಿಗೆ ಈ ದೇವಾಲಯದ ಮೇಲೆ ಹಾರಬಾರದು ಎಂದು ಹೇಗೆ ಗೊತ್ತು? ಇವೆಲ್ಲವೂ ನಿಜವಾಗಿ ನೋಡಿದರೆ ಎಷ್ಟು ರೋಮಾಂಚಕಾರಿ ಅಲ್ಲವೇ? ಇನ್ನು Sudarshan chakra ದ ವಿಷಯ. ನೀವು ಈ ಹೆಸರು ಕೇಳಿದ್ದೀರಿ. ಇದು ಭಗವಾನ್ ವಿಷ್ಣುವಿನ ಅಸ್ತ್ರ. ಜಗನ್ನಾಥ ದೇವಾಲಯದ ಮೇಲ್ಭಾಗದಲ್ಲಿ ಒಂದು Sudarshan chakra ವಿದೆ. ಇದು ಯಾವ ದಿಕ್ಕಿನಿಂದ ನೋಡಿದರೂ ಅದರ ಮುಖವು ನಮ್ಮೆಡೆಗೆ ಇರುವಂತೆ ಭಾಸವಾಗುತ್ತದೆ. ಪ್ರತಿ ವರ್ಷ ಪುರಿಯಲ್ಲಿ ಜಗನ್ನಾಥನ ರಥಯಾತ್ರೆ ನಡೆಯುತ್ತದೆ. ಇದು ಒಂಬತ್ತು ದಿನಗಳ ಕಾಲದ ಹಬ್ಬವಾಗಿದ್ದು, ಇದರಲ್ಲಿ ಭಗವಾನ್ ಶ್ರೀ ಜಗನ್ನಾಥನ ದೇವಿ ಸುಭದ್ರ ಮತ್ತು ಭಗವಾನ್ ಬಲಭದ್ರ ಇರುತ್ತಾರೆ. ಈ ಯಾತ್ರೆಯು ನಡೆಯಲು ಕಾರಣವೆಂದರೆ ಈ ಒಂಬತ್ತು ದಿನಗಳಲ್ಲಿ ಭಗವಂತನು ಪ್ರಜೆಗಳ ನಡುವಿನ ಸುಖ ದುಃಖಗಳನ್ನು ತಾನೇ ಬಂದು ನೋಡುತ್ತಾನೆ ಎಂದು ನಂಬಲಾಗಿದೆ. ಈ ಯಾತ್ರೆಯಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರ ಗುಂಪು ಭಾಗವಹಿಸುತ್ತದೆ. ಜಗನ್ನಾಥಪುರಿ ದೇವಾಲಯದ ರಹಸ್ಯಗಳು ಇಲ್ಲಿಗೆ ಮುಗಿಯುವುದಿಲ್ಲ. ನಮಗೆ ತಿಳಿಯದ ಇನ್ನೂ ಅನೇಕ ಕಥೆಗಳಿವೆ. ಉದಾಹರಣೆಗೆ, ಪ್ರತಿ ವರ್ಷ ದೇವರು ಹದಿನೈದು ದಿನಗಳ ಕಾಲ ಇಲ್ಲಿ ಅಸ್ವಸ್ಥರಾಗುತ್ತಾರೆ ಎಂದು ನಂಬಲಾಗುತ್ತದೆ ಮತ್ತು ಭಕ್ತರಿಗಾಗಿ ದೇವಾಲಯದಲ್ಲಿ ದರ್ಶನವನ್ನು ನಿಲ್ಲಿಸಲಾಗುತ್ತದೆ. ಆದರೆ ಇದು ಏಕೆ ನಡೆಯುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಇದು ಹಿಂದಿನಿಂದಲೂ ನಡೆದು ಬಂದ ಪದ್ಧತಿ. ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ತುಂಬ ಸಂತೋಷವಾಗಿದೆ ಎಂದು ಭಾವಿಸುತ್ತೇನೆ.
ಈಗ ನಾನು ನಿಮ್ಮನ್ನು ಕೇಳಲು ಬಯಸುವ ಪ್ರಶ್ನೆ ಏನೆಂದರೆ, ದೇವರ ಇರುವಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದೇವರು ಇರುತ್ತಾನೆ ಅಥವಾ ಇಲ್ಲ ಎಂದು ನಿಮಗೆ ಅನ್ನಿಸುತ್ತದೆಯೇ? ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.